Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕಲ್ಯಾಣ ಚಾಲುಕ್ಯ ಚಕ್ರವರ್ತಿ ಮೂರನೆಯ ಸೋಮೇಶ್ವರನ ರಾಜಮಾನಸೋಲ್ಲಾಸ. ಪ್ರಸ್ತುತಿ Drಮನೋರಮಾ B N.
ಕಲ್ಯಾಣ ಚಾಲುಕ್ಯ ಚಕ್ರವರ್ತಿ ಮೂರನೆಯ ಸೋಮೇಶ್ವರನ ರಾಜಮಾನಸೋಲ್ಲಾಸ ಅಥವಾ ಅಭಿಲಾಷಿತಾರ್ಥ ಚಿಂತಾಮಣಿ. ಕರ್ನಾಟಕದ ಕಲ್ಯಾಣ ಚಾಲುಕ್ಯ ಚಕ್ರವರ್ತಿ ಮೂರನೇ ಸೋಮೇಶ್ವರನು ಸಂಸ್ಕೃತ ಭಾಷೆಯಲ್ಲಿ ರಚಿಸಲ್ಪಟ್ಟ ಮಹಾಗ್ರಂಥ ಮಾನಸೋಲ್ಲಾಸ. ಇದು ಕರ್ನಾಟಕದ ಮೊದಲ ವಿಶ್ವಕೋಶವೂ ಹೌದು. ಮಾನಸೋಲ್ಲಾಸ ಎಂದರೆ ಮನಸ್ಸನ್ನು ಉಲ್ಲಸಿತಗೊಳಿಸುವುದು ಎಂಬ ಅರ್ಥದ್ದು. ರಾಜರ ಮನಸ್ಸನ್ನ ಸಂತೋಷಪಡಿಸುವುದು ಎಂಬ ಅರ್ಥದಲ್ಲಿ ಆಲೋಚಿಸಿದರೆ ಇದಕ್ಕೆ ರಾಜಮಾನಸೋಲ್ಲಾಸವೆಂಬ ಹೆಸರನ್ನೂ ಗುರುತಿಸಬಹುದು. ಏಕೆಂದರೆ ಇದು ರಾಜರು ಅನುಭವಿಸುವ ಭೋಗ ಮತ್ತು ಉಪಭೋಗಗಳ ವಿವರಗಳನ್ನು ಹೊಂದಿದೆ. ಮೇಲ್ನೋಟಕ್ಕೆ ಇದರ ಶ್ಲೋಕಗಳಲ್ಲಿ ರಾಜನ ಸಂತೋಷ ನೆರವೇರುವುದಕ್ಕೆ ಬೇಕಾದ ಎಲ್ಲ ಭೋಗಗಳ ಕುರಿತು ಬರೆಯಲಾಗಿದೆ ಎನ್ನಬಹುದಾದರೂ, ಸೂಕ್ಷ್ಮವಾಗಿ ಗಮನಿಸಿದಾಗ ಆಗಿನ ಕಾಲದ ಜನಜೀವನ, ಸಂಸ್ಕೃತಿ, ಸಂಸ್ಕಾರ, ಗುಣಮಟ್ಟ, ಅಭಿರುಚಿಗಳ ಪರಿಚಯ ಸ್ಪಷ್ಟವಾಗಿ ಆಗುತ್ತದೆ. ಹಾಗೆಂದೇ ಈ ಗ್ರಂಥಕ್ಕೆ ಇನ್ನೊಂದು ಹೆಸರೂ ಇದೆ, ಅಭಿಲಾಷಿತಾರ್ಥ ಚಿಂತಾಮಣಿ, ಅಂದರೆ ಅಭಿಲಾಷೆಗಳನ್ನು ನೆರವೇರಿಸುವ ಅಮೂಲ್ಯ ರತ್ನ ಎಂಬುದಾಗಿ. ಈ ಗ್ರಂಥವನ್ನ ಗಮನಿಸಿದಾಗ ಸನಾತನ ಧರ್ಮದ ಅರ್ಥಶಾಸ್ತ್ರ, ಆಯುರ್ವೇದ, ಜ್ಯೋತಿಷ, ಪುರಾಣ, ಧರ್ಮಶಾಸ್ತ್ರ, ಕಾಮಶಾಸ್ತ್ರ, ನಾಟ್ಯಶಾಸ್ತ್ರ ಮೊದಲಾದ ಅನೇಕ ಜೀವನೋಪಯೋಗಿ ಶಾಸ್ತ್ರಗಳ ನೆರವಿನಿಂದ ನೂರೆಂಟು ವಿಧವಾದ ಅನೇಕ ಜ್ಞಾನ ಸಂಪತ್ತನ್ನು ಮತ್ತು ಆ ಕಾಲದ ಲೌಕಿಕವನ್ನೂ ಗಮನಿಸಿಕೊಳ್ಳಲಾಗಿದೆ ಎನ್ನುವುದು ಮನದಟ್ಟಾಗುತ್ತದೆ. ಮೂರನೇ ಸೋಮೇಶ್ವರ ಕಲ್ಯಾಣಿ ಚಾಲುಕ್ಯರ ರಾಜರ ಸಾಲಿನಲ್ಲಿ ಮೂರನೆಯವನು. ತ್ರಿಭುವನ ಮಲ್ಲನೆಂದು ಹೆಸರಾದ ಆರನೇ ವಿಕ್ರಮಾದಿತ್ಯ ಮತ್ತು ಅಭಿನವ ಸರಸ್ವತಿ ಎಂದು ಖ್ಯಾತಳಾದ ರಾಣಿ ಚಂದಲಾದೇವಿಯವರ ಮಗ. ಸೋಮೇಶ್ವರನ ತಂದೆ ವೀರ ವಿಕ್ರಮಾದಿತ್ಯ ಸುಮಾರು ಅರವತ್ತು ವರುಷ ರಾಜ್ಯಭಾರ ಮಾಡಿದವ. ಈತ ತನ್ನ ಹೆಸರಿನಲ್ಲಿ ಶಕೆಯನ್ನು ಆರಂಭಿಸಿದವ. ಶಾಸನಗಳಲ್ಲೂ ವಿಕ್ರಮ ಶಕೆ ಎಂಬುದು ಉಲ್ಲೇಖಗೊಂಡಿದೆ. ಪರಮರ್ದಿ ಎಂಬ ಹೆಸರು ಈತನದ್ದೇ ಆಗಿದೆ ಎನ್ನುವುದು ತಿಳಿದುಬರುತ್ತೆ. ಕಾಶ್ಮೀರದ ಬಿಲ್ಹಣ ಕವಿಯು ಈ ರಾಜನ ಆಸ್ಥಾನ ಕವಿಯಾಗಿದ್ದು ವಿಕ್ರಮಾಂಕ ದೇವಚರಿತೆ ಎಂಬ ಕಾವ್ಯ ಬರೆಯುವ ಮಟ್ಟಿಗೆ ಈ ರಾಜ ಪ್ರಖ್ಯಾತನಾಗಿದ್ದನಂತೆ. ಅಷ್ಟೇ ಅಲ್ಲ, ವಿಕ್ರಮಾದಿತ್ಯ ಸ್ವತಃ ಸಂಗೀತ ಶಾಸ್ತ್ರಕಾರನೂ ಆಗಿದ್ದ. ಸ್ವತಃ ಸೋಮೇಶ್ವರನೂ ಕೂಡ ತನ್ನ ತಂದೆಯ ಜೀವನ ಚರಿತ್ರೆಯನ್ನು ವಿಕ್ರಮಾಂಕಾಭ್ಯುದಯ ಎಂಬ ಹೆಸರಿನಲ್ಲಿ ಚಂಪು ಕಾವ್ಯವಾಗಿ ಬರೆದಿದ್ದ. ಆದರೆ ಅದು ಇಂದಿಗೆ ಅಪೂರ್ಣವಾಗಿ ಸಿಗುತ್ತದೆ. ಅರಸ ವಿಕ್ರಮಾದಿತ್ಯನ ರಾಣಿ ಚಂದಲಾದೇವಿ ಗೀತಾ ನೃತ್ಯಕಲೆಯನ್ನು ತಿಳಿದ ಅಪ್ರತಿಮ ವಿದ್ವಾಂಸಳು. ಚಂದಲಾದೇವಿಯ ಸಹಿತ ವಿಕ್ರಮಾದಿತ್ಯನ ರಾಣಿಯರು ದೇವಾಲಯ ರಂಗಭೋಗ ಅಂದರೆ ನೃತ್ಯ ಪರಂಪರೆಗೆ ಅನೇಕ ದಾನ ದತ್ತಿ ಉಂಬಳಿ ಭೂಮಿಗಳನ್ನು ನೀಡಿ ಪ್ರೋತ್ಸಾಹಿಸಿದ ಉಲ್ಲೇಖವನ್ನ ಅನೇಕ ಶಾಸನಗಳಲ್ಲಿ ಗುರುತಿಸಬಹುದು. ವಿಕ್ರಮಾದಿತ್ಯನ ಆಡಳಿತದಲ್ಲಿ ಅನೇಕ ವಿದ್ಯಾಕೇಂದ್ರಗಳು, ಮಠಗಳು ಜನರಿಗೆ ವಿವಿಧ ನೆಲೆಗಳಲ್ಲಿ ಆಶ್ರಯ, ಅನುಕೂಲ ಕಲ್ಪಿಸಿಕೊಟ್ಟದ್ದು ಕೂಡ ತಿಳಿದುಬರುತ್ತದೆ. ರಾಜ ಸೋಮೇಶ್ವರನು ತ್ರಿಭುವನಮಲ್ಲ, ಭೂಲೋಕಮಲ್ಲ ಮತ್ತು ಸರ್ವಜ್ಞಭೂಪ ಎಂದು ವಿವಿಧ ರೀತಿಯಲ್ಲಿ ಕೊಂಡಾಡಲ್ಪಟ್ಟ ಮಹೋನ್ನತ ವಿದ್ವಾಂಸ, ಕವಿ, ಕಲಾವಿದ, ವೀರ ಮತ್ತು ಪ್ರಬುದ್ಧ ಆಡಳಿತಗಾರನೂ ಹೌದು. ತಂದೆಯ ಆಡಳಿತದ ಅವಧಿಯಲ್ಲಿ ಶಾಸ್ತ್ರಾಭ್ಯಾಸದಲ್ಲಿ ತೊಡಗಿಸಿಕೊಂಡ ಕಾರಣ ಆತನ ಅಧ್ಯಯನದ ಫಲವಾಗಿ ಈ ಮಾನಸೋಲ್ಲಾಸ ಗ್ರಂಥ ಮೂಡಿತು. ಮಾತ್ರವಲ್ಲ, ಮಾನಸೋಲ್ಲಾಸ ಗ್ರಂಥ ಮುಂದಿನ ಅದೆಷ್ಟೋ ಗ್ರಂಥಗಳಿಗೆ ಆಕರವಾಗುವಂತಾಯಿತು. ಚಾಲುಕ್ಯ ರಾಜ ಮೂರನೇ ಸೋಮೇಶ್ವರನ ಸಂಸ್ಕೃತ ಗ್ರಂಥವಾದ ಮಾನಸೋಲ್ಲಾಸವು ಸುಮಾರು ಎಂಟು ಸಾವಿರದ ಇಪ್ಪತ್ತೆರಡು ಶ್ಲೋಕಗಳವರೆಗೆ ವಿಸ್ತರಿಸಿದೆ. ಈ ಗ್ರಂಥ ಐದು ವಿಭಾಗಗಳಾಗಿ ವಿಂಗಡಿಸಲ್ಪಟ್ಟಿದೆ. ಪ್ರತಿಯೊಂದು ವಿಭಾಗವನ್ನು ವಿಂಶತಿ ಎಂದು ಕರೆಯಲಾಗುತ್ತದೆ. ವಿಂಶತಿ ಎಂದರೆ ಇಪ್ಪತ್ತು ಎಂದರ್ಥ. ಇಪ್ಪತ್ತು ಗುಣಿಸು ಐದು ಅಂದರೆ ನೂರು ಅಧ್ಯಾಯಗಳನ್ನು ಇದು ಒಳಗೊಂಡಿದೆ. ಈ ಎಲ್ಲ ಅಧ್ಯಾಯಗಳು ಒಟ್ಟು ಇಪ್ಪತ್ತು ವಿಧದ ವಿನೋದಗಳನ್ನು ವಿವರಿಸಿದೆ. ಮೊದಲನೆಯ ವಿಂಶತಿ ರಾಜ್ಯ ಪ್ರಕರಣ. ರಾಜ್ಯವನ್ನ ಪಡೆಯುವ ಮತ್ತು ಅದನ್ನು ಸಮರ್ಥವಾಗಿ ಆಳುವ ವಿಧಾನಗಳನ್ನು ವಿವರಿಸುತ್ತದೆ. ತನ್ನ ರಾಜ್ಯವನ್ನು ವಿಸ್ತರಿಸಲು ಬಯಸುವ ರಾಜನಿಗೆ ಅಗತ್ಯವಾದಂತಹ ಅರ್ಹತೆಗಳು, ಅದನ್ನ ಪಡೆಯುವಲ್ಲಿ ಆತನ ಶ್ರಮ ಸಾಮರ್ಥ್ಯಗಳು, ರಾಜ್ಯಭಾರದ ಸುಳುಹು ಸೂಕ್ಷ್ಮಗಳನ್ನ ದಂಡನೀತಿ ಮತ್ತು ಕೌಟಿಲ್ಯನ ಅರ್ಥಶಾಸ್ತ್ರಕ್ಕೆ ಹೋಲಿಕೆ ಎಂಬಂತೆ ಇದರಲ್ಲಿ ಗುರುತಿಸಬಹುದು. ಎರಡನೆಯ ವಿಂಶತಿ ಪ್ರಾಪ್ತ ರಾಜ್ಯ ಸ್ಥಾಯೀಕರಣ. ಇದು ರಾಜನ ಸ್ಥಾನವನ್ನ ಬಲವಾಗಿ ಮತ್ತು ಸ್ಥಿರವಾಗಿ ನಿರ್ವಹಿಸುವ ವಿಧಾನಗಳನ್ನು ವಿವರಿಸುತ್ತೆ. ಮಂತ್ರಿಗಳು, ಕೋಶಾಧಿಕಾರಿಗಳು, ಪುರೋಹಿತ, ಧರ್ಮಾಧಿಕಾರಿ, ಸಾರಥಿ, ಲೇಖಕ, ಪ್ರತಿಹಾರಿ, ಸಂಧಿ ವಿಗ್ರಹಿಕ ಹೀಗೆ ಅನೇಕ ಅಧಿಕಾರಿಗಳ ಅರ್ಹತೆಗಳು, ಅವರ ಕರ್ತವ್ಯಗಳು ಮತ್ತು ನೀತಿ ಸಂಹಿತೆಗಳು, ಹೀಗೆ ರಾಜ್ಯ ಪಾಲನೆಯ ವಿಧಾನಗಳು, ಅದರ ಮೂಲ ಸೌಕರ್ಯ, ವಾಸ್ತುಶಿಲ್ಪ, ಸೈನ್ಯದ ನಿರ್ವಹಣೆ ಮತ್ತು ತರಬೇತಿ, ಖಜಾನೆ ಮತ್ತು ತೆರಿಗೆಯ ಆಡಳಿತ, ಚತುರೋಪಾಯಗಳು, ನಿಧಿ ಸಂಗ್ರಹ, ವಿಜಯಯಾತ್ರೆ, ಯುದ್ಧಕಾಲದ ಕ್ರಮ, ಹಾಗೆಯೇ ಇದರಲ್ಲಿ ಸೈನ್ಯಕ್ಕೆ ಸೇವೆ ಸಲ್ಲಿಸುವ ಪಶು ವೈದ್ಯಕೀಯ ಆರೈಕೆ, ಪೋಷಣೆ ಮತ್ತು ತರಬೇತಿಯ ಅಧ್ಯಾಯಗಳನ್ನು ಈ ಎರಡನೆಯ ವಿಂಶತಿ ಒಳಗೊಂಡಿದೆ. ಮೂರನೆಯ ವಿಂಶತಿ ಗೃಹ, ಸ್ನಾನ, ಪಾದುಕ, ತಾಂಬೂಲ, ವಿಲೇಪನ, ವಸ್ತ್ರ, ಮಾಲ್ಯ, ಭೂಷಣ, ಆಸನ, ಚಾಮರ, ಆಸ್ಥಾನ, ಪುತ್ರಭೋಗ, ಅನ್ನ, ಪಾನೀಯ, ಪಾದಾಭ್ಯಂಗ, ಯಾನ, ಛತ್ರ, ಶಯ್ಯ, ಧೂಪ ಮತ್ತು ಸ್ತ್ರೀ ಎಂಬ ಇಪ್ಪತ್ತು ಉಪಭೋಗಗಳ ವರ್ಣನೆಗಳನ್ನು ಒಳಗೊಂಡಿದೆ. ಆ ಪೈಕಿ ದೇವಾಲಯ, ಪ್ರಾಸಾದ, ಗೃಹಗಳ ನಿರ್ಮಾಣ ಮತ್ತು ವಾಸ್ತುಶಿಲ್ಪದ ವಿವರವುಳ್ಳ ಮೊದಲನೆಯ ಅಧ್ಯಾಯ ಬಹಳ ದೊಡ್ಡದು. ಇದರಲ್ಲೇ ಮೂರ್ತಿ ಕೆತ್ತನೆ, ಚಿತ್ರಕಲೆಯ ವಿವರಗಳಿವೆ. ಆ ಬಳಿಕದ ಉಪಭೋಗಗಳಲ್ಲಿ ಅನ್ನ, ಆಭರಣಗಳು, ಮುತ್ತು ರತ್ನಗಳು, ಸುಗಂಧ ದ್ರವ್ಯಗಳು, ಉಡುಪುಗಳು, ಆಕರ್ಷಕ ಹೂಮಾಲೆಗಳು, ಆಸನ, ರಥಗಳು, ಛತ್ರ, ಯಾನ, ಅಂಗಮರ್ದನದ ಕ್ರಮ ಮತ್ತು ಆಟಗಳು ಸೇರಿದಂತೆ ರಾಜನ ಜೀವನಕ್ಕಷ್ಟೇ ಅಲ್ಲದೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ನಾಲ್ಕು ವರ್ಣಗಳಿಗೂ ಹೊಂದುವಂತೆ ಉಪಭೋಗಗಳ ಕರ್ತವ್ಯ, ಜವಾಬ್ದಾರಿ, ಸೂಕ್ಷ್ಮಗಳ ವಿವರಣೆಗಳಿವೆ. ಪಾಕವಿಧಾನಗಳು, ಅದರ ತಯಾರಿ, ಬಡಿಸುವ ಕ್ರಮ, ಪಾನೀಯಗಳ ಕ್ರಮ, ಆರೋಗ್ಯದ ಪಾಲನೆ, ವಿವಿಧ ಬಗೆಯ ಚಿಕಿತ್ಸೆಗಳು ಹೀಗೆ ಅನೇಕಾನೇಕವಾಗಿ ಇದರಲ್ಲಿ ದೊರಕುತ್ತದೆ. ವಸ್ತ್ರೋಪಭೋಗ ಅಧ್ಯಾಯದಲ್ಲಿ ವಿವಿಧ ಪ್ರದೇಶಗಳ ಬಟ್ಟೆಗಳ ವಿವರಗಳು ಕಾಣಸಿಗುತ್ತೆ. ತಾಂಬೂಲ ಭೋಗ ಅಧ್ಯಾಯದಲ್ಲಿ ತಾಂಬೂಲ ಸಾಮಗ್ರಿಗಳನ್ನು ಬೆಳೆವ ಪ್ರದೇಶಗಳ ಬಗ್ಗೆ ಮಾಹಿತಿಗಳಿವೆ. ಅನ್ನಭೋಗ ಅಧ್ಯಾಯದಲ್ಲಿ ಇಡ್ಲಿ, ಹೋಳಿಗೆ, ಮಂಡಿಗೆ, ವಡೆ ಮೊದಲಾಗಿ ಹಲವು ರೀತಿಯಾಗಿ ಇಂದಿನ ಕಾಲಕ್ಕೂ ಪ್ರಸಿದ್ಧವಾಗಿರುವ ಸಾಂಪ್ರದಾಯಿಕ ಸಿಹಿ ತಿಂಡಿ ಮತ್ತು ಕರಿದ ತಿಂಡಿ ಎಂಬ ಭಕ್ಷ್ಯ ಭೋಜ್ಯ ಪದಾರ್ಥಗಳನ್ನು, ಮಾಂಸಾಹಾರದ ವಿವರಗಳನ್ನು ಕೂಡ ತಿಳಿಸಲಾಗಿದೆ. ಮಾನಸೋಲ್ಲಾಸದ ನಾಲ್ಕನೇ ವಿಂಶತಿ ವಿವಿಧ ವಿನೋದದ ಅಧ್ಯಾಯಗಳಿಗೆ ಮೀಸಲಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕಲ್ಯಾಣ ಚಾಲುಕ್ಯ ಚಕ್ರವರ್ತಿ ಮೂರನೆಯ ಸೋಮೇಶ್ವರನ ರಾಜಮಾನಸೋಲ್ಲಾಸ. ಪ್ರಸ್ತುತಿ Drಮನೋರಮಾ B N. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.